ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಕವನ ಕಾಂತಾವರ. ಮೊದಲಿಗೆ ಹೆಡ್ಲೈನ್ಸ್. ಕುರಾಡಿ ಸೀತಾರಾಮ ಅಡಿಗ ಕಾವ್ಯ ಪ್ರಶಸ್ತಿಗೆ ಸುಮಿತ್ ಮೇತ್ರಿ, ಜಯಶ್ರೀ ಕದ್ರಿ ಆಯ್ಕೆ. ಗ್ಯಾರಂಟಿ ಯೋಜನೆ ನಿಲ್ಲಿಸುವ ಪ್ರಶ್ನೆಯೇ ಇಲ್ಲ ಎಂದ ಜಿ ಪರಮೇಶ್ವರ್. ಚಲಿಸುತ್ತಿದ್ದ ಶಾಲಾ ಬಸ್ನಲ್ಲೇ ಚಾಲಕನಿಗೆ ಹೃದಯಾಘಾತ, ಚಾಲಕನ ಸಮಯ ಪ್ರಜ್ಞೆಯಿಂದ ತಪ್ಪಿದ ಭಾರೀ ಅನಾಹುತ. ಬಿಜೆಪಿ ಪರ ಸ್ಪರ್ಧೆ ಮಾಡಿ ಜನರ ವಿಶ್ವಾಸವನ್ನ ಗಳಿಸಿದ್ದೇನೆ ಎಂದ ಜಗದೀಶ್ ಶೆಟ್ಟರ್. ಪಾಕಿಸ್ತಾನ ಪರ ಘೋಷಣೆ ಕೂಗಿದ ಮುಸ್ಲಿಂ ವ್ಯಕ್ತಿ, ಶ್ರೀರಾಮ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಆಕ್ರೋಶ. ವಿಶ್ವಭಾರತ ಕರ್ನಾಟಕ ಪ್ರತಿಷ್ಠಾನ ಬೆನಗಲ್ ಪ್ರಾಯೋಜಿತ ಕವಿ ದಿವಂಗತ ಕುರಾಡಿ ಸೀತಾರಾಮ ಅಡಿಗರ ನೆನಪಿನ ಕುರಾಡಿ ಸೀತಾರಾಮ ಅಡಿಗ ಕಾವ್ಯ ಪ್ರಶಸ್ತಿಗೆ ವಿಜಯಪುರದ ಸುಮಿತ್ ಮೇತ್ರಿ ಅವರ ಈ ಕಣ್ಣುಗಳಿಗೆ ಸದಾ ನೀರಡಿಕೆ ಹಾಗೂ ಮಂಗಳೂರಿನ ಜಯಶ್ರೀ ಬಿ ಕದ್ರಿ ಅವರ ಕೇಳಿಸದ ಸದ್ದುಗಳು ಕೃತಿಗಳು ಆಯ್ಕೆಯಾಗಿದೆ.
ನಮಗೆ ವಿಶ್ವಭಾರತಿ ಕರ್ನಾಟಕ ಪ್ರತಿಷ್ಠಾನದ ನಿರ್ದೇಶಕರಾಗಿರ್ತಕ್ಕಂತಹ ನಮ್ಮ ಮಡಿಯವರು, ನಾರಾಯಣ ಮಡಿಯವರು ಒಂದು ದತ್ತಿ ನಿಧಿಯನ್ನು ಇಟ್ಟು ಈ ಒಂದು ಪ್ರಶಸ್ತಿ ಪ್ರದಾನಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಪ್ರಾರಂಭದಲ್ಲಿ ನಾವು ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಇದು ಪ್ರತಿ ವರ್ಷ ಮುಂದುವರಿತದೆ. ಇದನ್ನು ಇದರ ಕುರಾಡಿ ಸೀತಾರಾಮ ಅಡಿಗ ಕಾವ್ಯ ಪ್ರಶಸ್ತಿಗಾಗಿ ನಮ್ಮ ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನ ಸಂಸ್ಥೆಯು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೊದಲ ಆವೃತ್ತಿಯಲ್ಲಿ ಪ್ರಕಟಗೊಂಡ ಕವನ ಸಂಕಲನವನ್ನು ನಾವು ಆಹ್ವಾನಿಸಿತ್ತು. ಇದಕ್ಕೆ ತೀರ್ಪುಗಾರರ ನಿರ್ಣಯದಂತೆ ವಿಜಯಪುರದ ಸುಮಿತ್ ಮೇತ್ರಿಯವರ ಈ ಕಣ್ಣುಗಳಿಗೆ ಸದಾ ನೀರಡಿಕೆ ಹಾಗೂ ಮಂಗಳೂರಿನ ಜಯಶ್ರೀ ಬಿ ಕದ್ರಿ ಅವರ ಕೇಳಿಸದ ಸದ್ದುಗಳು ಈ ಕೃತಿಗಳು ಆಯ್ಕೆಯಾಗಿರುತ್ತದೆ ಅಂತ ಹೇಳ್ತಾ ಹೆಚ್ಚಿನ ಮಾಹಿತಿಗಳನ್ನು ನಮ್ಮ ಸಮಿತಿಯ ಸಂಚಾಲಕಿ ಪೂರ್ಣಿಮಾ ಜನಾರ್ದನ್ ಅವರು ನೀಡ್ತಾ ಇದ್ದಾರೆ.
ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನದ ಸಂಚಾಲಕರಾದ ರವಿರಾಜ್ ಎಂ ಪಿ ಅವರು ತಿಳಿಸಿದಂತೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಕಟಗೊಂಡ ಕಾವ್ಯ ಸಂಕಲನ ಕವನ ಸಂಕಲನಗಳನ್ನು ನಾವು ಕುರಾಡಿ ಸೀತಾರಾಮ ಅಡಿಗ ಕಾವ್ಯ ಪ್ರಶಸ್ತಿಗೆ ಆಹ್ವಾನಿಸಿದ್ದೆವು. ಈ ಒಂದು ಪ್ರಶಸ್ತಿಗೆ ತೀರ್ಪುಗಾರರಾಗಿ ನಮ್ಮ ಬೆಂಗಳೂರಿನ ಹಿರಿಯ ಲೇಖಕರಾದ ಎಚ್ ದಂಡಪ್ಪನವರು ಹಾಗೆಯೇ ಉಡುಪಿಯ ಖ್ಯಾತ ವಿಮರ್ಶಕರಾದ ಮುರಳೀಧರ ಉಪಾಧ್ಯಾಯ ಹಿರಿಯಡ್ಕ ಸಹಕರಿಸಿದರು. ಸುಮಾರು ನಲವತ್ತ ಎರಡು ಕೃತಿಗಳು, ಕವನ ಸಂಕಲನಗಳು ಈ ಒಂದು ಪ್ರಶಸ್ತಿಗೆ ಬಂದಿದ್ದು, ಅದರಲ್ಲಿ ಹತ್ತು ಕವನ ಸಂಕಲನಗಳನ್ನು ಆಯ್ಕೆ ಮಾಡಿ ನಾವು ಈ ಒಂದು ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ಈ ಸಲ ಮೊದಲ ಪ್ರಶಸ್ತಿ ಪುರಸ್ಕಾರ ನಡೆಯಲಿಕ್ಕಿದೆ. ಈ ವರ್ಷ ಇದನ್ನು ಇಬ್ಬರು ಹಂಚಿಕೊಂಡಿದ್ದಾರೆ, ಸುಮಿತ್ ಮೇತ್ರಿ ಅವರು ಹಾಗೂ ಜಯಶ್ರೀ ಬಿ ಕದ್ರಿ ಅವರು. ಸುಮಿತ್ ಮೇತ್ರಿ ಅವರ ಈ ಕಣ್ಣುಗಳಿಗೆ ಸದಾ ನೀರಡಿಕೆ ಕವನ ಸಂಕಲನ, ಹಾಗೆಯೇ ಮಂಗಳೂರಿನ ಜಯಶ್ರೀ ಬಿ ಕದ್ರಿಯವರ ಕೇಳಿಸದ ಸದ್ದುಗಳು.
ಈ ಪ್ರಶಸ್ತಿ ಸುಮಾರು ಹತ್ತು ಸಾವಿರ ರೂಗಳನ್ನು ಹಾಗೆಯೇ ಪ್ರಶಸ್ತಿ ಫಲಕವನ್ನು ಮತ್ತು ಪ್ರಶಸ್ತಿ ಪತ್ರವನ್ನು ಒಳಗೊಂಡಿದೆ. ಇದನ್ನು ಈ ಸಲ ಇಬ್ಬರು ಹಂಚಿಕೊಂಡಿದ್ದಾರೆ. ಇದೊಂದು ರಾಜ್ಯ ಪ್ರಶಸ್ತಿಯಾಗಿದ್ದು ಆಗಸ್ಟ್ ತಿಂಗಳಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿಕ್ಕಿದೆ. ಇದನ್ನು ಒಂದು ರಾಜ್ಯ ಮಟ್ಟದ ಈ ಒಂದು ಕಾವ್ಯ ಪ್ರಶಸ್ತಿಯ ಈ ಒಂದು ಸುದ್ದಿಯನ್ನು ತಾವೆಲ್ಲರೂ ತಮ್ಮ ರಾಜ್ಯ ಮಟ್ಟದಲ್ಲಿ ಕೂಡ ಪ್ರಶಸ್ತಿ ಇದನ್ನು.
ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸುವುದಿಲ್ಲ, ಅದನ್ನು ರಾಜಕೀಯ ಕಾರಣಕ್ಕಾಗಿ ನಾವು ಪ್ರಾರಂಭಿಸಿಲ್ಲ ಎಂದು ಗೃಹ ಸಚಿವ ಜಿ. ಪರಮೇಶ್ವರ್ ಸ್ಪಷ್ಟಪಡಿಸಿದ್ದಾರೆ.
ಬಹಳಷ್ಟು ಕಡೆ ಈಗ ನಾವು ಸೋತಿದ್ದೇವೆ. ನಾವು ಈ ಸೋಲಿನ ವಿಶ್ಲೇಷಣೆಯನ್ನು, ಆತ್ಮಾವಲೋಕನವನ್ನು ಮಾಡಿಕೊಳ್ಬೇಕು ಅಂತ ಹೇಳಿ ಈಗಾಗಲೇ ನಾವೆಲ್ಲರೂ ಕೂಡ ಮಾತನಾಡ್ತಾ ಇದ್ದೇವೆ. ಯಾಕೆ ಸೋತಿದ್ದೇವೆ, ಎಲ್ಲಿ ನಾವು ಎಡವಿದ್ದೇವೆ, ನಾವು ಒಂದು ವರ್ಷದ ಆಡಳಿತದಲ್ಲಿ ಜನಸಮುದಾಯಕ್ಕೆ ಬೇಕಾದಂಥ ಗ್ಯಾರಂಟಿಗಳ ಮೂಲಕ ಅವರಿಗೆ ಬಡತನ ನಿರ್ಮೂಲನೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ತೆಗೆದುಕೊಂಡಿದ್ದು. ನಮ್ಮ ದೃಷ್ಟಿಯಲ್ಲಿ ಇದು ಜನಕ್ಕೆ ತಲುಪಿದೆ, ಈಗಾಗಲೇ ಅನುಷ್ಠಾನ ಆಗಿದೆ. ಆದರೂ ಕೂಡ ಇದು ನಮ್ಮ ರಾಜಕೀಯದ ದೃಷ್ಟಿಯಿಂದ ನಾವು ಮಾಡದೇ ಇದ್ದರೂ ಕೂಡ ಸ್ವಾಭಾವಿಕವಾಗಿ ರಾಜಕೀಯಕ್ಕೆ ಇದು ಅನುಕೂಲ ಆಗ್ಬೋದು ಅಂತ ಊಹೆ ಮಾಡಿದ್ದೆವು ನಾವು. ಆದರೆ ಎಷ್ಟರ ಮಟ್ಟಿಗಾಗಿದೆಯೋ ಅದನ್ನು ನಾವು ಒಂದಷ್ಟು ವಿಶ್ಲೇಷಣೆಯನ್ನು ಮಾಡಬೇಕಾಗ್ತದೆ, ಮಾಡ್ತೇವೆ. ನಿನ್ನೆ ಕೂಡ ನಾನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಅಧ್ಯಕ್ಷರು ಮಾನ್ಯ ಶಿವಕುಮಾರ್ ಅವರು ನಾವೆಲ್ಲರೂ ಕೂಡ ಒಂದು ಒಂದಿಷ್ಟು ಚರ್ಚೆ ಮಾಡಿದ್ದೇವೆ. ಅಲ್ಲಿ ಬಂದಂಥ ಅಭಿಪ್ರಾಯ ಒಂದು ಸಮಿತಿಯನ್ನು ಮಾಡಿ, ಒಂದು ಸಮಿತಿ ಹಿರಿಯರು ಅನುಭವಿ ಇರ್ತಕ್ಕಂಥವ್ರನ್ನ ಒಂದು ಸಮಿತಿಯನ್ನು ಮಾಡಿ ಇದರ ವಿಶ್ ವಿಶ್ಲೇಷಣೆ ಮಾಡಬೇಕು, ಆತ್ಮಾವಲೋಕನ ಮಾಡಬೇಕು ಅಂತ ಸಲಹೆಗಳನ್ನು ನೆನ್ನೆ ಅನೇಕ ಜನ ಸಚಿವರುಗಳು ಕೊಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಅಧ್ಯಕ್ಷರು ಏನು ತೀರ್ಮಾನ ಮಾಡ್ತಾರೆ ನೋಡಬೇಕು. ಸ್ವಾಭಾವಿಕವಾಗಿ ನಮ್ಮ ಜನರಲ್ ಸೆಕ್ರೆಟರಿ ಇನ್ಚಾರ್ಜ್ ಪ್ರಧಾನ ಕಾರ್ಯದರ್ಶಿಗಳೇನು ಸುರ್ಜಿವಾಲಾ ಅವರಿದ್ದಾರೆ, ಅವರು ಇನ್ಚಾರ್ಜ್ ಇರೋದ್ರಿಂದ ಅವರು ಅವರದ್ದು ಕೂಡ ಅವರು ಲೆಕ್ಕ ಕೊಡಬೇಕಲ್ಲ ಡೆಲ್ಲಿಯಲ್ಲಿ ಎ ಐ ಸಿ ಸಿಯಲ್ಲಿ. ಹಾಗಾಗಿ ಅವರು ಕೂಡ ಒಂದಿಷ್ಟು ಈ ಚರ್ಚೆಯಲ್ಲಿ ಭಾಗವಹಿಸ್ತಾರೆ ಅಂತೇಳಿ ನಾನು ಅಂದ್ಕೊಳ್ತೇನೆ.
ಸರ್, ಎಲ್ಲರಿಗೂ ಕುತೂಹಲ ಗ್ಯಾರಂಟಿಗಳ ಭವಿಷ್ಯ ಏನು ಅಂತ.
ಅಲ್ಲ, ನಾವು ನಿಲ್ಲಿಸೋದಿಲ್ಲ, ಈ ರಾಜಕಾರಣಕ್ಕೋಸ್ಕರ ನಾವು ಮಾಡಿಲ್ಲ ಅದನ್ನು. ಈ ರಾಜ್ಯದ ಬಡವರಿಗೆ ಅನುಕೂಲ ಆಗಬೇಕು ಅಂಥೇಳಿ ಆ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ ನಾವು. ಹೆಚ್ಚು ಪಟ್ಟಣ ಪ್ರದೇಶದಲ್ಲಿ ಅದರ ಅವಶ್ಯಕತೆ ಇದೆಯೇನೋ ಗೊತ್ತಿಲ್ಲ, ಆದರೆ ಹಳ್ಳಿಗಾಡಿನಲ್ಲಿ, ಗ್ರಾಮೀಣ ಭಾಗದಲ್ಲಿ ಆ ಬಡವರಿಗೆ, ಕೂಲಿ ಮಾಡೋರಿಗೆ ಇದರಿಂದ ಅನುಕೂಲ ಆಗುತ್ತೆ ಅಂತಕ್ಕನ್ನೋದು ನಮ್ಮ ಭಾವನೆ. ಅದಕ್ಕಾಗಿ ನಾವು ನಿಲ್ಲಿಸೋದಿಲ್ಲ, ಈ ಕಾರ್ಯಕ್ರಮಗಳನ್ನು ನಿಲ್ಲಿಸೋದಿಲ್ಲ,
ಸರ್, ಹಾಗಾದ್ರೆ ಅಭಿವೃದ್ಧಿ ಕೂಡ ಬೇಕು ಅನ್ನೋದು ಹದಿನೇಳು ಕಡೆ ಸಂದೇಶ ಕೊಟ್ಟಿರೋದ್ರಿಂದ ಅದು ಶುರು ಮಾಡ್ಬೇಕಲ್ವ ಸರ್?
ಅದು ಮಾಡ್ತೇವೆ. ಈಗಾಗಲೇ ನಮಗೆ ಈಗ ನೋಡಿ, ಕಳೆದ ವರ್ಷ ಎರಡು ಟು ಮೂರು ಪಾಯಿಂಟ್ ಎರಡು ಏಳು ಲಕ್ಷ ಕೋಟಿ ಬಡ್ಜೆಟ್ ಇದ್ದದ್ದು ಈ ಬಾರಿ ಮೂರು ಪಾಯಿಂಟ್ ಏಳು ಲಕ್ಷ ಕೋಟಿ ಆಗಿದೆ. ಆ ಮೂರು ಪಾಯಿಂಟ್ ಎರಡು ಏಳನ್ನು ನೀವು ಅಷ್ಟಕ್ಕೆ ನೀವು ಇದು ಮಾಡಿಕೊಂಡ್ರೂ ಕೂಡ ನಾವು ಮೂರು ಪಾಯಿಂಟ್ ಏಳಾಗಿದೆಯಲ್ಲ, ಎರಡು ಏಳರ ಜೊತೆಗೆ ಏಳಾಗಿರೋದು ಹೆಚ್ಚಾಗಿದೆಯಲ್ಲ, ಆದ್ದರಿಂದ ನಮಗೇನು ಅದು ತೊಂದರೆ ಆಗೋದಿಲ್ಲ, ಹಣಕಾಸಿಗೆ ತೊಂದರೆ ಆಗೋದಿಲ್ಲ, ಕಾರ್ಯಕ್ರಮಕ್ಕೂ ತೊಂದರೆ ಆಗೋದಿಲ್ಲ. ಅದನ್ನು ಮುಂದುವರಿಸ್ತೇವೆ ಈ ವರ್ಷದಿಂದ. ಯಾಕೆಂದರೆ ಕಳೆದ ವರ್ಷ ನಮ್ಮ ಬಡ್ಜೆಟ್ನಲ್ಲಿ ಕೇವಲ ಎಂಟು ತಿಂಗಳು ಮಾತ್ರ, ಈಗ ನಾವು ಫುಲ್ ಬಡ್ಜೆಟನ್ನು ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು, three point seven lakh crores. ಅದರಲ್ಲಿ ಕಾರ್ಯಕ್ರಮಗಳಿಗೆ ಹಣ ಬಿಡುಗಡೆ ಆಗುತ್ತೆ.
ಎನ್ ಡಿ ಎ ಸುಭದ್ರ ಅಂತ ಅನಿಸ್ತದ ನಿಮ್ಗೆ? ಏನ್ ಅನಿಸ್ತಾ ಇದೆ ನೋಡುವಾಗ?
ನೋಡೋಣ, ಕಾದು ನೋಡಬೇಕಲ್ಲ. ಅವರು ನಿರೀಕ್ಷೆ ಮಾಡಿದ್ದು ನಾನ್ನೂರು ಬರುತ್ತೆ ಅಂತ ಹೇಳ್ಕೊತಾ ಇದ್ರು, ಆದರೆ ಇವತ್ತು ಸುಮಾರು ಅರವತ್ತು ಅರವತ್ತೈದು ಸೀಟ್ಗಳು ಕಡಿಮೆ ಆಗಿದೆ. ಅಂದರೆ ಅರ್ಥ ಜನ ಎಲ್ಲೋ ಒಂದು ಕಡೆ ಅವರನ್ನು ತಿರಸ್ಕಾರ ಮಾಡಿದ್ದಾರೆ ಅನ್ನುವಂಥದ್ದು. ಯಾಕಂದರೆ ನಮ್ಮ ಪರ್ಸೆಂಟೇಜ್ ಆಫ್ ವೋಟ್ ಕೂಡ, ವೋಟ್ ಶೇರು ನಮ್ಮದು ಜಾಸ್ತಿ ಆಗಿದೆ, ರಾಜ್ಯ ಮಟ್ಟದಲ್ಲೂ ಆಗಿದೆ, ರಾಷ್ಟ್ರ ಮಟ್ಟದಲ್ಲೂ ಆಗಿದೆ. ಅದನ್ನು ನೋಡಿದರೆ, ಗಮನಿಸಿದರೆ ಎಲ್ಲೋ ಒಂದು ಕಡೆ ಅವರಿಗೆ ಸೆಟ್ ಬ್ಯಾಕ್ ಆಗಿದೆ. ಅವರು ನಿರೀಕ್ಷಿಸಿದ ಮಟ್ಟಕ್ಕೆ ಅಂತೂ ಆಗಿಲ್ಲ ಅವರಿಗೆ. ನಮಗೆ ನಾವು ನಿರೀಕ್ಷಿಸಿದ ಮಟ್ಟದ್ದು ಇನ್ನೂ ಕೂಡ ಆಗಬೇಕಾಗಿತ್ತು. ಅದು ಸ್ವಲ್ಪ ನಮಗೆ ಒಂದಿಷ್ಟು ಫೈನ್ ಟ್ಯೂನಿಂಗ್ ಮಾಡ್ಕೋಬೇಕಾಗಿತ್ತು, ಮುಂದಿನ ದಿನದಲ್ಲಿ ಮಾಡ್ಕೊಳ್ತೀವಿ.
ಸರ್, ಇದು ಡಿ ಸಿ ಎಂ ಹುದ್ದೆ ಸೃಷ್ಟಿಯಾಗುತ್ತೆ, ಪರಮೇಶ್ವರ್ ಅವರ ಹೆಸರು ಮತ್ತೆ ಮುನ್ನೆಲೆಗೆ ಬಂದಿದೆ.
ಅಲ್ಲ, ಇದು ಇದು
ಇವತ್ತು ಮಾಧ್ಯಮಗಳಲ್ಲೆಲ್ಲ ಚರ್ಚೆ.
ಯಾವುದಕ್ಕೆ ಗೊತ್ತಿಲ್ಲ, ನನ್ನ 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 ಗಮನದಲ್ಲಿಲ್ಲ ಅದು,
D C M D C M
ಅಲ್ಲ, ಈ
ತಮ್ಮ ಹೆಸರೇ ಅದರಲ್ಲಿ ಮುಂಚೂಣಿಯಲ್ಲಿದೆ ಅನ್ನೋ ಅಭಿಪ್ರಾಯ.
ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ.
ಪೋಲ್ ಡಿಬ್ಯಾಕಲ್ಲಿಂದ ಏನಾದರೂ ಸಚ್ ಪೋಲ್ ಡಿಬ್ಯಾಕಲ್ಲಿಂದ ಏನಾದರೂ ಸಚಿವರ ತಲೆದಂಡ ಏನಾದರೂ ಆಗುತ್ತಾ ಯಾರದ್ದಾದ್ರು?
ಆ ಯಾವ ಡಿಬ್ಯಾಕಲ್ಲು, ಎಲ್ಲಿ ಡಿಬ್ಯಾಕಲ್ ಆಗಿದೆ?
ಅಂದ್ರೆ ಈಗ ಪೋಲ್ ಸೋತಿದ್ರಿಂದ ಅಲ್ಲ, ಈಗ ನೀವು ನೀವು ನಿರೀಕ್ಷೆ ಹದಿನೈದು ಇಪ್ ಹದಿನೈದರಿಂದ ಇಪ್ಪತ್ತು ಅಂತ ಹೇಳಿದ್ದು ಗ್ಯಾರಂಟಿ, ಅದು ಅದು ಸರಿ.
ಅಲ್ಲ, ಯಾರು ಹೇಳಿದರು ನಿಮಗೆ ಡಿಬ್ಯಾಕಲ್ ಆಗಿದೆ ಅಂತ? ಇಲ್ಲ ಅಲ್ಲ, ನಾವು ಒಂದರಿಂದ ಒಂಬತ್ತಕ್ಕೆ ಹೋಗಿದ್ದೀವಲ್ಲ.
ಆದ್ರೆ ನೀವು ಇಪ್ಪತ್ತು ಇಪ್ಪತ್ತು ನಿರೀಕ್ಷೆಯಲ್ಲಿದ್ದಾಗ
ಹೌದು, ಅದು ಡಿಬ್ಯಾಕಲ್ ಅಂತ ಅನ್ಸೋಲ್ಲಲ್ಲ. ಇಲ್ಲ, ಅದು ನಿಮ್ಮ ವಿಶ್ಲೇಷಣೆ ಇರ್ಬೋದು, ನಮಗೆ ಯಾವ ಡಿಬ್ಯಾಕಲ್ ಆಗಿಲ್ಲ. ಪರ್ಸೆಂಟೇಜ್ ಆಫ್ ವೋಟ್ ಶೇರ್ ಜಾಸ್ತಿ ಆಗಿದೆ, ಒಂದು ಸೀಟ್ ಇದ್ದಿದ್ದು ಒಂಬತ್ತು ಸೀಟ್ ಗೆದ್ದಿದ್ದೇವೆ. ಆದ್ದರಿಂದ ನಮಗೆ ಒಳ್ಳೇದಾಗಿದೆ ವಿನಃ ನಾವು ಹೌದು ನಿರೀಕ್ಷೆ ನಮಗೆ ಇಪ್ಪತ್ತು ಇಪ್ಪತ್ತೆಂಟು ಗೆದ್ದಿಬೇಕು ಅಂತಿತ್ತು, ನಮಗೆ ಇಪ್ಪತ್ತೆಂಟು ಗೆದ್ದಿಬೇಕು ಅಂತ ನಾವೆಲ್ಲ ಇಪ್ಪತ್ತು ಗೆದ್ದಿತೀವಿ ಅಂತಲೂ ಅಂದ್ಕೊಂಡಿದ್ವಿ.
ನಿರೀಕ್ಷೆ
ನಿರೀಕ್ಷೆ ನಿರೀಕ್ಷೆ ಆದಷ್ಟು ಆಗೋದು. ಈಗ ನಾವು ಅವರಿಗೆ ಡಿಬ್ಯಾಕಲ್ ಆಗಲಿಲ್ವಾ ನರೇಂದ್ರ ಮೋದಿ ಅವರಿಗೆ?
ಅದು ಅಲ್ಲ, ಸ್ಟೇಟ್ ಇದು ನಾವು
ನಾನು ನೋ ಅವ್ರದ್ದು ಹೇಳಿ ಅಲ್ಲ, ನಮ್ಮದೇ ಯಾಕೆ ಹೇಳ್ತೀರಿ ನೀವು? ನಾನ್ನೂರಕ್ಕೆ ಈಗ ಅವ್ರು ಎಷ್ಟಕ್ಕೆ ಬಂದಿದ್ದಾರೆ?
ಟೂ ಫಾರ್ಟಿ ಇನ್ನೂರ ನಲ್ವತ್ತಕ್ಕೆ.
ಇನ್ನೂರ ನಲ್ವತ್ತಕ್ಕೆ ಬಂದಿದ್ದಾರೆ. ಅವರಿಗೆ ಡಿಬ್ಯಾಕಲ್ ಅಲ್ವಾ? ನಮ್ಮದೇನೇ ಯಾಕೆ ಹೇಳ್ತೀರಿ?
ಸರಿ, ನಾಗೇಂದ್ರ ರಾಜೀನಾಮೆ ಒತ್ತಡ ಹೆಚ್ಚಿದೆಯಾ ಸರ್?
ರಾಗೇಂದ್ರ ರಾಜೀನಾಮೆ ಬಗ್ಗೆ ಒತ್ತಡ ಹೆಚ್ಚಾಗ್ತಾ ಇದೆಯಾ?
ಅದು ಅವರಿಗೆ
ಇವತ್ತು ನಾಳೆಯಲ್ಲಿ ಆಗುತ್ತೆ ಅನ್ನೋ ಥರನೂ ಹೇಳ್ತಾರೆ ಸರ್.
ಅಲ್ಲಲ್ಲ, ಅವರು ಅವರು ತೀರ್ಮಾನ ತೆಗೆದುಕೊಳ್ಬೇಕು, ಅದು ಅವರಿಗೆ ಬಿಟ್ಟಿದ್ದು. ಯಾರೂ ಕೂಡ ಒತ್ತಾಯ ಮಾಡಿ ರಾಜೀನಾಮೆ ಕೇಳೋದಕ್ಕೆ ಮುಖ್ಯಮಂತ್ರಿಗಳಾಗಲಿ ಅಥವಾ ಬೇರೆ ಯಾರೂ ಕೂಡ ಇಲ್ಲಿಯವರೆಗೂ ಮಾಡಿಲ್ಲ. ಅವರು ತೀರ್ಮಾನ ಅದು. ಯಾಕೆಂದರೆ ನಾವು ತನಿಖೆ ಪ್ರಾರಂಭ ಮಾಡಿದ್ದೇವೆ. ಈಗ ನಾ ಸಿ I ಡಿಯಲ್ಲಿ ಎಸ್ ಐ ಟಿ ಮಾಡಿದ್ದೇವೆ, ಎಸ್ ಐ ಟಿ ತನಿಖೆ ಮಾಡ್ತಾ ಇದ್ದಾರೆ. ಈ ಮಧ್ಯೆ ಬ್ಯಾಂಕ್ ಫ್ರಾಡ್ ಆಗಿರೋದ್ರಿಂದ ಬ್ಯಾಂಕಿನ ನಾರ್ಮ್ಸಲ್ಲಿ ಮೂರು ಕೋಟಿಗೂ ಹೆಚ್ಚು ಫ್ರಾಡ್ ಆದರೆ ಸ್ವಾಭಾವಿಕವಾಗಿ ಅದು ಯಾರನ್ನೂ ಕೇಳೋದಿಲ್ಲ, ಯಾರು ಕಂಪ್ಲೇಂಟ್ ಕೊಡಬೇಕಾಗಿಲ್ಲ, ಅದು ಸಿ ಬಿ ಐ ತೊಗೊಳುತ್ತೆ. ಹಾಗಾಗಿ ಸಿ ಬಿ ಐನವ್ರು ತೊಗೊಂಡಿದ್ದಾರೆ. ಸಿ ಬಿ ಐಗೆ ಬ್ಯಾಂಕ್ನವರು ಕೂಡ ರಿಕ್ವೆಸ್ಟ್ ಮಾಡಿದ್ದಾರೆ. ಆದ್ದರಿಂದ ಸಿ ಬಿ ಐ ಕೂಡ ತೊಗೊಂಡಿದ್ದಾರೆ. ಎಸ್ ಐ ಟಿ ನಡೀತಾ ಇದೆ. ತನಿಖೆ ಏನು ಗ ಏನು ಬರುತ್ತೆ ತನಿಖೆಯಲ್ಲಿ ಅಂತ ಹೇಳಿ ಕಾದು ನೋಡೋಣ.
ಸರಿ, ಮಾಜಿ ಸಚಿವ ಗೂಳಿಹಟ್ಟಿ ಶೇಖರ್ ಅವರು ಒಂದು ಬೋವಿ ನಿಗಮದಲ್ಲಿ ಹಿಂದಿನ ಸರ್ಕಾರ ಇದ್ದಾಗ ನೂರು ಕೋಟಿ ಹಗರಣ ಆಗಿದೆ ಅಂತ ಒಂದು ಆಡಿಯೋ ಬಿಟ್ಟಿದ್ದಾರೆ. ಕೋಟ ಶ್ರೀನಿವಾಸ ಪೂಜಾರಿ ಅವರ ಮೇಲೆ ಕೂಡ ಅದರ ಬಗ್ಗೆ ಆರೋಪ ಇದೆ.
ನಾವು ನೋಡಿ, ನಮಗೆ ಯಾರಾದರೂ ಕೂಡ ಒಂದು ಕಾಸ್ ಆಫ್ ಆ್ಯಕ್ಷನ್ ಬೇಕಲ್ವಾ, ಯಾರಾದರೂ ಕೂಡ ಒಂದು ಕಂಪ್ಲೇಂಟ್ ಕೊಡಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ನಾವು ತನಿಖೆ ಅದನ್ನು ಮಾಡ್ತೇವೆ. ಹಿಂದಿನ ಸರ್ಕಾರದಲ್ಲಿ ಆಗಿದೆ ಅಂತೇಳಿ ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ, ಈಗ ಗೂಳಿಹಟ್ಟಿ ಶೇಖರೇ ನಮ್ಗೆ ಕಂಪ್ಲೇಂಟ್ ಕೊಟ್ಟರೆ ಸಾಕು, ನಾವು ತನಿಖೆ ಮಾಡ್ತೇವೆ.
ಜಡ್ಜಿಗಳ ಮೂಲಕ ಜಡ್ಜಿಗಳ ಮೂಲಕ ಆಗಬೇಕು ಅಂತ ಅವರ ಒತ್ತಾಯ ಇದೆ.
ಅಲ್ಲ, ಆಗಲಿ, ಅದನ್ನು ಎಲ್ಲೇ ಆದರೂ ಮಾಡೋಣ. ತನಿಖೆ ಮಾ ಯಾರು ಬೇಕಾದರೂ ಮಾಡ್ಬೋದು. ಫಸ್ಟು ಒಂದು ಕಂಪ್ಲೇಂಟ್ ಬಂತು ಅಂದರೆ ಅದನ್ನು ಯಾರು ಬೇಕಾದರೂ ತನಿಖೆ ಮಾಡೋದು.
ಕರಾವಳಿಯಲ್ಲಿ ಅವರಿಗೆ ಒಂದು ವಿಡಿಯೋನ ಹರಿಬಿಟ್ಟಿದ್ದಾರೆ, ಅದರಲ್ಲಿ ಎಲ್ಲರಿಗೂ ಮನವಿ ಮಾಡಿದ್ದಾರೆ ಅವರು.
ಕರಾವಳಿಯಲ್ಲಿ ಕರಾವಳಿಯಲ್ಲಿ ಇನ್ನೂ ನಮ್ಮ ಪಕ್ಷದ ಕೆಲಸ ಆಗಬೇಕಾಗಿದೆ.
ಆಡಿಯೋ
ನಾವು ಇನ್ನೂ ಕೂಡ ಸಂಘಟನೆಯ ದೃಷ್ಟಿಯಿಂದ ನಾವಿನ್ನೂ ಕೆಲಸ ಮಾಡಬೇಕು, ಪಕ್ಷದ ಸಂಘಟನೆ ಆಗಬೇಕು. ಅದನ್ನು ಮುಂದಿನ ದಿನಗಳಲ್ಲಿ ನಾವು ಅದನ್ನು ಆತ್ಮಾವಲೋಕನ ಮಾಡಿಕೊಂಡು ಈ ಎರಡೂ ಜಿಲ್ಲೆಯಲ್ಲಿ ಅಥವಾ ಮೂರು ಜಿಲ್ಲೆಯಲ್ಲಿ, ಕಾರವಾರನ್ನು ಸೇರಿಸ್ಕೊಂಡ್ರೆ ಮೂರು ಜಿಲ್ಲೆಯಲ್ಲಿ ನಾವು ತಯಾರಿ ಮಾಡ್ಕೋತೀವಿ.
ಈ ಜಿಲ್ಲಾ ಉಸ್ತುವಾರಿ ಸಚಿವ
ಈಗ ಇಲ್ಲಿ ಕಾಂಗ್ರೆಸ್ನವರೇ ಗೋಬ್ಯಾಕ್ ಅಭಿಯಾನ ಮಾಡ್ತಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ. ಈ ಇಷ್ಟು ಚುನಾವಣೆ ಆಯ್ತು, ಒಂದು ಚುನಾವಣೆಗೂ ಬರಲಿಲ್ಲ, ಪ್ರಚಾರಕ್ಕೆ ಬರಲಿಲ್ಲ, ಖಾಲಿ ಒಬ್ಬ ಹಾ ಮೂರ್ನಾಲ್ಕು ತಿಂಗಳಿಂದ ಇಲ್ಲಿ ಜಿಲ್ಲೆ ಕಾಲೇ ಇಟ್ಟಿಲ್ಲ.
ಈಗ ವಿಧಾನ ವಿಧಾನ ಪರಿಷತ್ ಚುನಾವಣೆಗಾದರೂ ಬರಬೇಕಾಗಿತ್ತು.
ಈಗ ಜಿಲ್ಲಾ ಸಚಿವರು, ಒಂದು ನಿಮಿಷ, ಜಿಲ್ಲಾ ಸಚಿವರು ಅಂತೇಳಿ ಮಾಡೋದು ಆಡಳಿತದ ದೃಷ್ಟಿಯಿಂದ, ರಾಜಕೀಯದ ದೃಷ್ಟಿಯಿಂದ ಅಲ್ಲ, ಗೊತ್ತಾಯ್ತಾ?
ಬೆಳ
ಅದು ರಾಜಕೀಯದ ದೃಷ್ಟಿ ಮಾಡೋದಕ್ಕೆ ನಮ್ಮಲ್ಲಿ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರುಗಳು, ವರ್ಕಿಂಗ್ ಪ್ರೆಸಿಡೆಂಟ್ಗಳಿದ್ದಾರೆ. ಪ್ರತಿಯೊಂದು ಜಿಲ್ಲೆಗೆ ಉಸ್ತುವಾರಿಗಳನ್ನು ನೇಮಕ ಮಾಡ್ತೇವೆ, ಅವರು ಮಾಡ್ತಾರೆ. ಇವರು ಜಿಲ್ಲೆಯ ಆಡಳಿತವನ್ನು ಚುರುಕುಗೊಳಿಸೋದಕ್ಕೆ ಅಥವಾ ಅದನ್ನು ಮಾನಿಟರ್ ಮಾಡೋದಕ್ಕೆ, ಸರ್ಕಾರದ ಕಾರ್ಯಕ್ರಮಗಳ ಅನುಷ್ಠಾನ ಮಾಡೋದಕ್ಕೆ ಜಿಲ್ಲೆಯ ಉಸ್ತುವಾರಿ ಅಂತ ಹೇಳಿ ಮಾಡ್ತಾರೆ. ಅವರಲ್ಲಿ ಏನಾದರೂ ಕೂಡ ತಪ್ಪು ನೆಪ್ಪುಗಳು ಕಾರ್ಯಕರ್ತರು ಅದನ್ನು ಹೇಳಿದಾಗ ಮುಖ್ಯಮಂತ್ರಿಗಳು ಗಮನಿಸ್ತಾರೆ,
ನಿಮ್ಮ ಕಾರ್ಯಕರ್ತರೇ ಗೋಬ್ಯಾಕ್ ಅಭಿಯಾನ ಮಾಡ್ತಿರುವಂತದ್ದು.
ಮುಖ್ಯಮಂತ್ರಿಗಳು ಅದನ್ನು ಗಮನಿಸ್ತಾರೆ.
ಸರ್ ಸರ್ ಕಾನೂನು ಕಾನೂನು ಸುವ್ಯವಸ್ಥೆ
ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಅಂತ ಬಿಜೆಪಿ ಒಂದು ಆರೋಪ ಇದೆ.
ಶಿವಮೊಗ್ಗದಲ್ಲಿ ಹನ್ನೊಂದು ಕಡೆ ಜೂಜುಗಳು ನಡೀತದೆ ಅಂತ.
ಈಗಾಗಲೇ ಅನೇಕ ಬಾರಿ ನಾನು ಉತ್ತರ ಕೊಟ್ಟಿದ್ದೇನೆ, ಯಾವ ಕಾನೂನು ಸುವ್ಯವಸ್ಥೆ ಹಾಳಾಗಿಲ್ಲ.
ಯಾವುದೂ ಕೂಡ ಯಾವುದು ನಾ ಕೊಲೆ ಆಗಿದೆ ಆಗಬಾರ್ದಾಗಿತ್ತು, ಕೊಲೆ ಯಾಕಾಗಿದೆ ಅನ್ನೋದನ್ನು ಅವರು ಗಮನಿಸಿದ್ದಾರೆ ಅಂತ ಅಂದ್ಕೊಳ್ತೇನೆ ನಾನು. ಆದರೆ ಕಾನೂನು ಸುವ್ಯವಸ್ಥೆ ಅಂದ್ರೇನು? ಎಲ್ಲಿಯಾದರೂ ಕಮ್ಯುನಲ್ ಕ್ಲಾಶಸ್ ಆಗಿದೆಯಾ? ಎಲ್ಲಿಯಾದರೂ ಕೂಡ ಸಂಘರ್ಷ ಆಗಿದೆಯಾ? ಅಥವಾ ಆ ರೀತಿ ಘಟನೆಗಳು ರಾಜ್ಯದಲ್ಲಿ ಎಲ್ಲಿಯಾದರೂ ಕೂಡ ಕಳೆದ ಒಂದು ವರ್ಷದಿಂದ ಆಗಿದ್ದ ಆಗಿದೆಯಾ? ಎಲ್ಲ ನಮ್ಮ ಗಣೇಶನ ಹಬ್ಬ ಆಯಿತು, ರಂಜಾನ್ ಆಯಿತು, ಎಲ್ಲವೂ ಸುಖಕರವಾಗಿ ಅಂತ್ಯ ಆಗಿದೆ. ಸಾಮಾನ್ಯವಾಗಿ ಅಂಥದ್ದೇ ಘಟನೆಗಳು ನಡೀತಾ ಇತ್ತು. ಆಮೇಲೆ ರಾಜಕೀಯದ ದೃಷ್ಟಿಯಿಂದ ಏನಾದರೂ ಕೂಡ ಮರ್ಡರ್ಗಳಾಗಿದೆಯಾ ಅಥವಾ ಅದಕ್ಕೆ ಹೋರಾಟಗಳಾಗಿದೆಯಾ, ಹೊಡೆದಾಟಗಳಾಗಿದೆಯಾ? ಕಾನೂನು ಸುವ್ಯವಸ್ಥೆ ಅಂದರೆ ಡೆಫಿನೇಷನ್ ಹೇಳ್ಬೇಕಾಗ್ತದೆ ಅವರು, ಏನು ಕಾನೂನು ಸುವ್ಯವಸ್ಥೆ ಅಂತ. ಹಾಗಾದರೆ ಇವರು ಆಡಳಿತದಲ್ಲಿದ್ದಾಗ ಹಾಗಾದರೆ ಮರ್ಡರ್ಗಳಾಗಲಿಲ್ವಾ? ಅಂಕಿ ಸಂಖ್ಯೆ ಎಲ್ಲ ನಾನು ಬಿಡುಗಡೆ ಮಾಡ್ತೀನಿ ಸಂದರ್ಭ ಬಂದಾಗ. ಆದರೆ ಇವರ ಕಾಲದಲ್ಲೂ ಮರ್ಡರ್ ಆಗಿತ್ತಲ್ಲ, ಇವ್ರ ಕಾಲದಲ್ಲೂ ಕ್ರೈಮ್ ಆಗಿತ್ತಲ್ಲ, ಕ್ರೈಮ್ ರೇಟ್ ಇವ್ರ ಕಾಲದಲ್ಲಿ ಇತ್ತು ಅಂತ ಹೇಳಿ ಆ ಕಂಪ್ಯಾರಿಸನ್ನು ಮಾಡಬೇಕಾಗ್ತದೆ. ಅದರಿಂದ ಸುಮ್ಮನೆ ಏನೋ ಒಂದು ಪಾಸಿಂಗ್ ರೆಫರೆನ್ಸು, ಕಾನೂನು ಸುವ್ಯವಸ್ಥೆ ಹಾಳಾಗ್ಬಿಟ್ಟಿದೆ, ಏನಾಗಿದೆ ಹೇಳಬೇಕಲ್ವಾ?
ಈ ಪೆನ್ಡ್ರೈವ್ ಪ್ರಕರಣ ಈ ಬಿಜೆಪಿ ಜೊತೆಗಿನ ಮೈತ್ರಿಯ ಒಂದು ಏನಾದ್ರು ಪರಿಣಾಮ ಆಗ್ಬೋದು ಸರ್ ಮುಂದಿನ ದಿನಗಳಲ್ಲಿ, ಮತ್ತು ಜನತೆಗೆ ಆ ಪ್ರಕರಣದ ಬಗ್ಗೆ ಏನು ಭರವಸೆ ಕೊಡೋದಕ್ಕೆ ಬಯಸ್ತೀರಿ?
ಅಲ್ಲ, ನಾವು ಸಂತ್ರಸ್ತಿ ಯಾರಿದ್ದಾರೆ ಅವರಿಗೆ ನಾವು ಧೈರ್ಯದಿಂದ ನೀವು ನಮ್ಮ ಇನ್ವೆಸ್ಟಿಗೇಷನ್ ಏಜೆನ್ಸಿಗಳ ಮುಂದೆ ಬಂದು ಹೇಳ್ಬೋದು, ನಿಮಗೆ ನಾವು ರಕ್ಷಣೆ ಕೊಡ್ತೇವೆ, ಎಲ್ಲ ರೀತಿಯಲ್ಲೂ ಕೂಡ ನಿಮ್ಮನ್ನು ನಾವು ನೋಡಿ ನೋಡಿ ನೋಡ್ಕೊಳ್ತೇವೆ ಅಂತ ಹೇಳಿ ಈಗಾಗಲೇ ಅನೇಕ ಸಂದರ್ಭದಲ್ಲಿ ನಾನು ಹೇಳಿದ್ದೇನೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದು ಅದ್ರ ಬಿಟ್ಟು ನಾವು ಮುಂದಕ್ಕೇನು ಹೇಳೋಕ್ಕಾಗೋದಿಲ್ಲ.
ಸರ್, ಚನ್ನಪಟ್ಟಣ ಸೇರಿದಂತೆ ಎರಡು ಮೂರು ಸೀಟ್ ಖಾಲಿ ಆಗಿದೆ. ಡಿ ಕೆ ಸುರೇಶ್ ಅವರು ಚನ್ನಪಟ್ಟಣದಿಂದ ಅಂತೇಳಿ
ಅದು ಗೊತ್ತಿಲ್ಲ, ಅದು ಅಧ್ಯಕ್ಷರಿಗೆ ಬಿಟ್ಟಿದ್ದು.
ಕುಮಾರ್ ಯಾಕಂದ್ರೆ ತುಂಬಾ
Sir D
ರಾಜಕೀಯದ ತೀರ್ಮಾನಗಳು ನಮ್ಮ ಅಧ್ಯಕ್ಷರಿಗೆ ಬಿಟ್ಟಿದ್ದು,
ಈಗ ಸದ್ಯ ಸದ್ಯದಲ್ಲಿ ಏನಾದ್ರು ಸಚಿವ ಸಂಪುಟ ಪುನರ್ರಚನೆ ಏನಾದರೂ ಇದೆಯಾ?
ಗೊತ್ತಿಲ್ಲ ನನಗೆ, ಅದು ಮುಖ್ಯಮಂತ್ರಿಗಳು ಹೇಳ್ತಾರೆ.
ಆಪರೇಷನ್
sir D C M ಇದು ಏನು ಸರ್ ನಿಜವಾಗಿ ನಿಮ್ಮ ಹೆಸರು ಪತ್ರಿಕೆಯಲ್ಲೆಲ್ಲ ಬಂದಿದೆ, ನಿಮ್ಮ ಹೆಸರು ಪತ್ರಿಕೆಯಲ್ಲಿದೆ
ನಾವು ಹಾಂ ಇಲ್ಲಪ್ಪ, ನಮಗೆ ಗೊತ್ತಿಲ್ಲ, ನೀವು ಎಲ್ಲಿ ಹೇಳ್ತಾ ಇದ್ದೀರಿ?
ನಿಮ್ಮ ಆಕಾಂಕ್ಷೆ ಆಕಾಂಕ್ಷೆ ಅಲ್ವಾ ಅಂತ ಸರ್?
ಇವತ್ತು, ಆಕಾಂಕ್ಷೆ ಅಂತೂ ಇದೆಯಲ್ಲ ಸರ್.
ಹಾಂ,
ದಲಿತನದೊಂದು ಶೂಟೌಟ್ ಆಗಿದೆ, ಅದು ಟ್ರೇಸ್ ಆಗಲಿಲ್ಲ. ಆಮೇಲೆ ಕಚ್ಚ ದಲಿತನ ಶೂಟೌಟ್ ಕೃಷ್ಣ ಅನ್ನೋದು, ಆಮೇಲೆ ಕಚ್ಚಬಲ್ಲಿನ ಗ್ಯಾಂಗ್ ಅಂತಿದೆ, ಅದು ಟ್ರೇಸ್ ಆಗಲಿಲ್ಲ.
ಯಾವುದು ಮಾಡ್ತೇವೆ ಮಾಡ್ತೇವೆ, ಯಾವುದನ್ನು ಬಿಡೋದಿಲ್ಲ ನೋಡ್ರಿ.
ಯಾವುದು ಕೂಡ ಟ್ರೇಸ್ ಆಗ್ತಿಲ್ಲ ಅನ್ನೋ ಒಂದು ಆರೋಪ ಇದೆ.
ಯಾರು ಶೂಟೌಟ್ ಮಾಡ್ತಾರೆ, ಯಾರು ಮರ್ಡರ್ ಮಾಡ್ತಾರೆ, ಯಾರು ಕ್ರಿಮಿನಲ್ ಆ್ಯಕ್ಟಿವಿಟಿ ಮಾಡ್ತಾರೆ, ಯಾರನ್ನು ಕೂಡ ನಾವು ಬಿಡೋದಿಲ್ಲ, ರಕ್ಷಣೆನೂ ಮಾಡೋದಿಲ್ಲ, ಅವ್ರನ್ನ ಬಿಡೋದಿಲ್ಲ, ಕಾನೂನು ಸು ಅಡಿಯಲ್ಲಿ ತರ್ತೇವೆ.
ಇದೀಗ ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಚಲಿಸುತ್ತಿದ್ದ ಶಾಲಾ ಬಸ್ನಲ್ಲಿ ಚಾಲಕನಿಗೆ ಲಘು ಹೃದಯಾಘಾತವಾಗಿದ್ದು, ಆತನ ಸಮಯ ಪ್ರಜ್ಞೆಯಿಂದ ಅರವತ್ತು ಮಕ್ಕಳು ಪ್ರಾಣಾಪಾಯದಿಂದ ಪಾರಾದ ಘಟನೆ ಪೆರಂಪಳ್ಳಿಯಲ್ಲಿ ನಡೆದಿದೆ. ಚಲಿಸುತ್ತಿದ್ದ ಶಾಲಾ ಬಸ್ನಲ್ಲೇ ಚಾಲಕನಿಗೆ ಲಘು ಹೃದಯಾಘಾತವಾಗಿದ್ದು, ಆತನ ಸಮಯ ಪ್ರಜ್ಞೆಯಿಂದ ಅರವತ್ತು ಮಕ್ಕಳು ಪ್ರಾಣಾಪಾಯದಿಂದ ಪಾರಾದ ಘಟನೆ ಪೆರಂಪಳ್ಳಿಯಲ್ಲಿ ನಡೆದಿದೆ. ಬ್ರಹ್ಮಾವರದ ಆಂಗ್ಲ ಮಾಧ್ಯಮ ಶಾಲೆಯ ಬಸ್ ಅರವತ್ತೈದು ಮಕ್ಕಳನ್ನ ಹತ್ತಿಸಿಕೊಂಡು ಪೆರಂಪಳ್ಳಿಯಾಗಿ ಮಣಿಪಾಲದ ಕಡೆಗೆ ತೆರಳ್ತಾ ಇತ್ತು. ಪೆರಂಪಳ್ಳಿಗೆ ಬರ್ತಿದ್ದಂತೆ ಬಸ್ನ ಚಾಲಕ ಅಲ್ವಿನ್ ಡಿಸೋಜಾ ಅವರಿಗೆ ಲಘು ಹೃದಯಾಘಾತವಾಗಿದೆ. ಈ ವೇಳೆ ಸಮಯ ಪ್ರಜ್ಞೆ ಮೆರೆದ ಚಾಲಕ ಅಲ್ವಿನ್ ಅವರು ಬಸ್ಸನ್ನ ಸಂಪೂರ್ಣ ಎಡಕ್ಕೆ ತಿರುಗಿಸಿ ನಿಲ್ಲಿಸಿದ್ರು. ಇದರಿಂದ ಭಾರೀ ಅನಾಹುತವೊಂದು ತಪ್ಪಿದಂತಾಗಿದೆ. ಐದಾರು ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಉಳಿದವರು ಅಪಾಯದಿಂದ ಪಾರಾಗಿದ್ದಾರೆ. ಬಿಜೆಪಿ ಪರ ಸ್ಪರ್ಧೆ ಮಾಡಿ ಜನರ ವಿಶ್ವಾಸವನ್ನ ಗಳಿಸಿದ್ದೇನೆ. ಜನರು ದೊಡ್ಡ ಪ್ರಮಾಣದಲ್ಲಿ ಆಶೀರ್ವಾದ ಮಾಡಿದ್ದಾರೆ, ಅದನ್ನ ಮರೆಯಲು ಸಾಧ್ಯವಿಲ್ಲ. ಒಮ್ಮತದಿಂದ ಎಲ್ಲರೂ ನನ್ನನ್ನ ಸ್ವೀಕರಿಸಿದ್ದಾರೆ, ಅದೇ ನನಗೆ ಖುಷಿ ಎಂದು ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ.
ಈಗಾಗಲೇ ಬೆಳಗಾವಿ ಲೋಕಸಭಾ ಕ್ಷೇತ್ರದ ರಿಸಲ್ಟು ಬಂದಿದೆ ಮತ್ತು ಇಲ್ಲಿಂದ ಅಲ್ಲಿ ಹೋಗುವಾಗ ಹೇಳಿದ್ದೆ ನಾನು, ಅಲ್ಲಿ ಹೋಗಿ ಭಾರತೀಯ ಜನತಾ ಪಾರ್ಟಿ ಸ್ಪರ್ಧೆ ಮಾಡಿ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಅಲ್ಲಿ ಬೆಳಗಾವಿ ಜನತೆ ಆಶೀರ್ವಾದ ತೊಗೊಂಡು ಆರಿಸಿ ಬರ್ತೀನಿ ಅಂತ ಹೇಳಿದೆ. ಅದೇ ರೀತಿ ನಾನು ಬೆಳಗಾವಿಗೆ ಹೋದಾಗ ಭಾಳ ಒಂದು ಆತ್ಮೀಯತೆಯಿಂದ, ಭಾಳ ಪ್ರೀತಿ ವಿಶ್ವಾಸದಿಂದ ಅವ್ರು ಬರಮಾಡಿಕೊಂಡು ಭಾಳಷ್ಟು ಗೌರವ ಕೊಟ್ಟರು ಮತ್ತು ದೊಡ್ಡ ಪ್ರಮಾಣದಲ್ಲಿ ಆಶೀರ್ವಾದ ಮಾಡಿದರು. ಹೀಗಾಗಿ ಬೆಳಗಾವಿ ಜನತೆಯ ಆ ಒಂದು ಋಣ ಏನಿದೆಯಲ್ಲ ಅದು ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಪ್ರೀತಿ ವಿಶ್ವಾಸ ಕೊಟ್ಟಿದ್ದಾರೆ ಮತ್ತು ಅತಿ ಹೆಚ್ಚು ಮತಗಳ ಅಂತರಿಂದ ಒಂದು ಲಕ್ಷ ಎಂಬತ್ತು ಸಾವಿರದ ಒಂದು ಲಕ್ಷ ಎಂಬತ್ತು ಸಾವಿರ ಮತಗಳಷ್ಟು ಅಂತರದಿಂದ ಗೆಲ್ಲಿಸಿಕೊಟ್ಟಿದ್ದಾರೆ. ಹೀಗಾಗಿ ಇವತ್ತು ಆ ಬೆಳಗಾವಿ ಮತದಾರರಿಗೆ ನಾನು ಚಿರಋಣಿ ಹೇಳಿದ್ದೀನಿ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಸರ್ ಇನ್ನ ಸರ್ ಅಡ್ರೆಸ್ ಕೇಳಿದ್ರು ಹೊರಗಿನವ್ರು ಅಂತೇಳಿ ಬಹಳ ಸಾಕಷ್ಟು ಟೀಕೆಯನ್ನು
ನಿಮ್ಮ ಅಡ್ರೆಸ್ ಕೇಳಿದ್ರು ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಸರಿ ಹೋಗಿ ಕೇಳಕ್ಕೆ
ಅದೇ ಅವೆಲ್ಲ ಇಶ್ಯೂ ಈಗ ಮುಗಿದು ಹೋದಂಥ ವಿಚಾರ.
ಮಾಡಿದ್ರು.
ಈಗ ಯಾರೂ ಮನ್ ಜನರ ಮನಸ್ಸಾಗೇ ಇಲ್ಲ. ನಾ ಅಲ್ಲಿ ಹೋಗಿ ನಾಲ್ಕು ದಿವಸಕ್ಕೆ ಜನ ಅದ್ರ ಬಗ್ಗೆ ಎಂದೂ ಚರ್ಚೆನೇ ಮಾಡಲಿಲ್ಲ. ಬರೀ ಕಾಂಗ್ರೆಸ್ ಅವರು ಅದನ್ನು ಕ್ರಿಟಿಸೈಸ್ ಮಾಡಿದ್ರು ಹೊರತು ಅದ್ರ ಬಗ್ಗೆ ಯಾವ ಪಬ್ಲಿಕ್ ಒಳಗೂ ಚಿಂತನೆ ಇರಲಿಲ್ಲ, ಏನಿಲ್ಲ. ನಮ್ಮ ಒಪ್ಕೊಂಡು ಇವತ್ತು ಜಗದೀಶ್ ಶೆಟ್ಟರು ಮಾಜಿ ಮುಖ್ಯಮಂತ್ರಿ ಇಲ್ಲಿ ಬಂದಿದ್ದಾರೆ ಅಂತಂದರೆ ಖುಷಿ ತರುವಂಥ ಸಂಗತಿ ಅಂತ ಹೇಳಿ ಭಾಳ ಒಮ್ಮತದಿಂದ, ಭಾಳ ಒಕ್ಕೂಟ ಒಗ್ಗೂಟ್ಲಿಂದ ಎಲ್ಲ ಕ್ಷೇತ್ರಗಳಲ್ಲಿ ಸರಿ, ಅದರಲ್ಲಿ ಬೆಳಗಾವಿ ರೂರಲ್ ಏರಿಯಾದಲ್ಲಿ ಐವತ್ತೊಂದು ಸಾವಿರ ಲೀಡ್ ಕೊಟ್ಟರು ಮತ್ತು ನಮ್ಮ ದಕ್ಷಿಣ ಕ್ಷೇತ್ರದಲ್ಲಿ ಎಪ್ಪತ್ತೊಂದು ಸಾವಿರ ಲೀಡು, ಅರಬಾವಿ ಮತ್ತು ಗೋಕಾಕದಲ್ಲಿ ಸುಮಾರು ಎರಡು ಕೋಟಿ ನಲ್ವತ್ತೈವತ್ತು ಸಾವಿರ ಲೀಡು, ಈ ರೀತಿ ಎಲ್ಲ ಕಡೆ ಇವತ್ತು ಅತಿ ಹೆಚ್ಚಿನ ರಾಮದುರ್ಗ ಇರ್ಬೋದು, ಸವದತ್ತಿ, ಬೈಲಹೊಂಗಲ ಎಲ್ಲ ಕಡೆಯೂ ಅತಿ ಹೆಚ್ಚಿನ ಮತಗಳು ನಮಗೆ ಬಿದ್ದಿದ್ರಿಂದ ಇವತ್ತು ಒಂದು ಲಕ್ಷ ಎಂಬತ್ತು ಸಾವಿರದಷ್ಟು ಮತಗಳ ಅಂತರಿಂದ ಗೆದ್ದಿದೆ.
ಸರ್, ಇದು ರಾಜಕೀಯ ಮರುಜನ್ಮನ ಸರ್ ನಿಮ್ದು? ರಾಜಕೀಯ ಮರುಜನ್ಮ ಇದು.
ಇದಕ್ಕೆ ನೋಡಿ, ಮರು ಜನ್ಮ ಅನ್ನೋಕ್ಕಿಂತ ಇದು ರಾಜಕಾರಣದಲ್ಲಿ ಒಂದಿಷ್ಟು ಹೊಸದಾದಂಥ ಜವಾಬ್ದಾರಿ ನಂಗೆ ಬಿದ್ದದಂಥದ್ದು. ಪುನರ್ಜನ್ಮ ಬದಲು ಈಗ ಅಸೆಂಬ್ಲಿ ನೋಡಿದ್ದೀನಿ, ವಿಧಾನ ಪರಿಷತ್ ನೋಡಿದ್ದೀನಿ, ಲೋಕಸಭೆಯಲ್ಲಿ ಪ್ರವೇಶ ಮಾಡುವ ಮುಖಾಂತರ ಇವತ್ತು ಇಡೀ ದೇಶದಲ್ಲಿ ನಡೀತಕ್ಕಂಥ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಒಂದು ದೊಡ್ಡ ವೇದಿಕೆ ಸಿಕ್ಕಿದೆ. ಆ ಅವಕಾಶ ಇವತ್ತು ಬೆಳಗಾವಿ ಜನ ಕೊಟ್ಟಿದ್ದಾರೆ.
ಇನ್ನೂ ಹೆಚ್ಚಿನ ಜವಾಬ್ದಾರಿ ಸಿಗೋ ನಿರೀಕ್ಷೆ
ನಿರೀಕ್ಷೆಯಲ್ಲಿ
ನಾನು ಯಾವುದೇ ನಿರೀಕ್ಷೆ ಇಲ್ಲ. ಯಾವಾಗಲೂ ನಾನು ಮೊದಲೂ ಹೇಳಿದ್ದೀನಿ, ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡಿದ್ರೆ ಮಾಡ್ತೀನಿ ಪಾರ್ಟಿ ಅಂತ ಹೇಳಿದ್ರು, ಅವಕಾಶ ಕೊಟ್ಟರು. ಅದೇ ರೀತಿ ಮುಂದೆ ಪಕ್ಷಕ್ಕೆ ಬಿಡ್ತೀನಿ, ಯಾವ ಜವಾಬ್ದಾರಿ ಕೊಡ್ತಾರ ಆ ಜವಾಬ್ದಾರಿ ಮಾಡ್ತೀನಿ.
ಸರ್, ಏನು ಅಭಿವೃದ್ಧಿ ಇಟ್ಕೊಂಡ್ರಿ ಸರ್? ಎಲ್ಲ ಅಭಿವೃದ್ಧಿ ಇಟ್ಕೊಂಡ್ರಿ?
ಯಾವುದು ಈಗಾಗಲೇ ಅಲ್ಲಿ ಹಲವಾರು ವಿಚಾರಗಳನ್ನು ಹೇಳಿದ್ದೀನಿ.
ಬೆಳಗಾವ್ ಬೆಳಗಾವ್ ಬೆಳಗಾವಿ ಏನು ಮಾಡ್ಬೇಕು?
ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಗೆಲುವು ಸಾಧಿಸುತ್ತಿದ್ದಂತೆ ಅಲ್ಲಿನ ಮುಸ್ಲಿಂ ವ್ಯಕ್ತಿಯೊಬ್ಬ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದಕ್ಕೆ ಶ್ರೀರಾಮ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಕಿಡಿಕಾರಿದ್ದಾರೆ.
ನಿನ್ನೆ ಪಾರ್ಲಿಮೆಂಟ್ ಚುನಾವಣೆಯ ಫಲಿತಾಂಶದ ಸಂದರ್ಭದಲ್ಲಿ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ನಗರದಲ್ಲಿ ಅಲ್ಲಿಯ ಕಾಂಗ್ರೆಸ್ ಕ್ಯಾಂಡಿಡೇಟ್ ಗೆದ್ದ ತಕ್ಷಣ ಅಲ್ಲಿ ಕೆಲವು ಮುಸ್ಲಿಂ ಕಿಡಿಗೇಡಿಗಳು ಪಾಕಿಸ್ತಾನ್ ಜಿಂದಾಬಾದ್ ಅಂತನ್ನುವಂಥ ಹೇಳಿಕೆಯನ್ನು ಕೊಟ್ಟು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಅಶ್ಲೀಲವಾದಂಥ ಶಬ್ದಗಳಿಂದ ಬೈದಿದ್ದು ಇವತ್ತು ವಿಡಿಯೋ ಮೂಲಕ ವೈರಲ್ ಆಗಿದೆ. ಶ್ರೀರಾಮ್ ಸೇನೆ ಸಂಘಟನೆ ನಾವು ಇದನ್ನು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಪೊಲೀಸರಿಗೆ ಅಭಿನಂದನೆ ಹೇಳ್ತಾ ಇದ್ದೀನಿ. ಇಮಿಡಿಯೇಟ್ ಬಂಧನ ಮಾಡಿ ಅವರು ಕೇಸ್ ದಾಖಲ ಮಾಡಿದ್ದಕ್ಕೆ ನಿಮಗೆ ಅಭಿನಂದನೆ ಹೇಳ್ತೀನಿ. ಸೊ ನಾನು ಹೇಳ್ತಾ ಇರೋದು, ಇದು ಕಾಂಗ್ರೆಸ್ಸಿನ ಪೀರಿಯಡ್ನಲ್ಲಿ ಯಾಕೆ ಆಗ್ತಾ ಇದೆ? ಸೊ ಕಾಂಗ್ರೆಸ್ ಗೆದ್ದ ತಕ್ಷಣನೇ ಈ ರೀತಿಯ ವಾತಾವರಣ ಯಾಕೆ ಆಗ್ತಾ ಇದೆ? ಬೆಳಗಾವಿಯಲ್ಲಿ ಎಂ ಎಲ್ ಎ ಸೀಟ್ ಗೆದ್ದ ತಕ್ಷಣ ಅಲ್ಲೂ ಪಾಕಿಸ್ತಾನ್ ಜಿಂದಾಬಾದ್ ಅಂತನ್ನುವಂಥದ್ದು ಹೇಳಿದ್ರು. ಬೆಂಗಳೂರಿನಲ್ಲಿ ವಿಧಾನಸೌಧದಲ್ಲೇ ರಾಜ್ಯಸಭಾ ಮೆಂಬರ್ ಗೆದ್ದ ತಕ್ಷಣನೇ ಅಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾರೆ. ಸೊ ಈಗ ಅನೇಕ ಕಡೆಗೆ ಕಾಂಗ್ರೆಸ್ ಪೀರಿಯಡ್ ಇದ್ದಂತ ಸಮಯದಲ್ಲಿ ಮುಸ್ಲಿಮರಿಗೆ ಪಾಕಿಸ್ತಾನ್ ನೆನಪಾಗ್ತಾ ಇದೆಯಾ? ಪಾಕಿಸ್ತಾನ ಬಗ್ಗೆ ಯಾಕೆ ನಿಮಗೆ ಉತ್ಸಾಹ ಬರುತ್ತೆ? ಪಾಕಿಸ್ತಾನ ಭಿಕಾರಿಯಾಗಿದೆ, ಭಿಕಾರಿ ಚೋಟಾಗಿದೆ, ಅಲ್ಲಿ ತಿನ್ನಕ್ ಕೂಳಿಲ್ಲ, ಉಳಿಯಕ್ಕೆ ಇದೆ ಇದಿಲ್ಲ ಅಂತ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಇಲ್ಲಿಯ ಅನ್ನ ತಿಂದು ಇಲ್ಲಿ ಹುಟ್ಟಿ ಇಲ್ಲಿ ಎಲ್ಲ ಫೆಸಿಲಿಟೀಸ್ ತಗೊಂಡು ಪಾಕಿಸ್ತಾನದ ಹೇಲ್ ತಿಂತಾ ಇದ್ರಿ. ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಸೊ ಸರ್ಕಾರ, ಪೊಲೀಸ್ ಡಿಪಾರ್ಟ್ಮೆಂಟ್ ನಾನು ಹೇಳ್ತಾನೆ, ಇಂಥವ್ರನ್ನ ಎನ್ಕೌಂಟರ್ ಮಾಡಬೇಕು, ಇಮ್ಮಿಡಿಯೇಟ್ ಇಂಥವ್ರಿಗೆ ಶಿಕ್ಷೆ ಆಗ್ಬೇಕು. ಒಂದು ದೇಶದ್ರೋಹಿಯ ಹೇಳಿಕೆ ಕೊಟ್ಟು ಈ ದೇಶದಲ್ಲಿ ಬದುಕ್ತಾರೆ ಅಂತಂದ್ರೆ ಇದೊಂದು ಕ್ಯಾನ್ಸರ್ ಇದು. ಸೊ ಕ್ಯಾನ್ಸರ್ ಅನ್ನು ಹಾಗೆ ಬಿಟ್ರೆ ಅದು ಹರಡ್ತಾ ಹೋಗುತ್ತೆ ಅಂತನ್ನುವಂಥದ್ದು ಕೂಡ ಪ್ರಜ್ಞೆ ಇಲ್ಲದಂಥದ್ದು. ಸೊ ಇಂಥ ವಿಷಯದಲ್ಲಿ ಗಂಭೀರವಾಗಿ ತಗೊಂಡು ಇದನ್ನು ಕೂಡಲೇ ಹದ್ದು ಬಸ್ನಲ್ಲಿ ಇಡುವಂತಹ ಪ್ರಕ್ರಿಯೆ ಸರ್ಕಾರ, ಪೊಲೀಸ್ ಇಲಾಖೆಯವರು ಮಾಡಬೇಕು. ಇಲ್ಲದಿದ್ದರೆ ನಾವು ಉತ್ತರ ಕೊಡಬೇಕಾಗತ್ತೆ ಇಂಥ ದೇಶದ್ರೋಹಿಗಳಿಗೆ ಅಂತನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ.
ಇದಾಗಿತ್ತು ಇವತ್ತಿನ ಪ್ರೈಮ್ ಟೈಮ್ ಬುಲೆಟಿನ್. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ News Karnataka.